ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಮಾಜಿ ಮೇಯರ್ ಅಂಚಟಗೇರಿ. Independent Sangram Newsಗೆ ಸ್ವಾಗತ. ಧಾರವಾಡದ ಕಲಾಭವನದ ಹತ್ತಿರ ಇರುವ ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಮಾಜಿ ಮಹಾಪೌರರಾದ ಈರೇಶ್ ಅಂಚಟಗೇರಿ ಪುಷ್ಪ ನಮನಗಳನ್ನು ಸಲ್ಲಿಸಿದ ನಂತರ ನಮ್ಮ ಸಂಗ್ರಾಮ ವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಪದಾಧಿಕಾರಿಗಳು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಭಾರತ ರತ್ನ, ಸ್ವತಂತ್ರ ನಂತರ ಬಂದಂತ ಸರ್ಕಾರದ, ಕೇಂದ್ರ ಸರ್ಕಾರದ ಪ್ರಥಮ ಕಾನೂನು ಸಚಿವರು, ನಮ್ಮ ಸಂವಿಧಾನವನ್ನ ರಚಿಸಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಜನ್ಮದ ನಿಮಿತ್ತವಾಗಿ ಭಾರತೀಯ ಜನತಾ ಪಕ್ಷದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏನು ಪಕ್ಷದ ಪದಾಧಿಕಾರಿಗಳೊಂದಿಗೆ ಮತ್ತು ಧಾರವಾಡ ನಗರ 71 ಘಟಕದ ಎಲ್ಲ ಪದಾಧಿಕಾರಿಗಳೊಂದಿಗೆ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಅವರಿಗೆ ನುಡಿ ನಮನಗಳನ್ನ ನಾವು ಸಲ್ಲಿಸಿದ್ದೇವೆ. ಬಾಬಾ ಸಾಹೇಬರ ಒಂದು ಆದರ್ಶದಿಂದ ನಾವೆಲ್ಲರೂ ಈ ಸಂವಿಧಾನ ಕಾಯುವಂತ ಒಂದು ರಕ್ಷಣೆ ಮಾಡುವಂತ ಜವಾಬ್ದಾರಿ ಇದೆ. ಈ ಸಂವಿಧಾನದಲ್ಲಿರುವಂತಹ ಎಲ್ಲ ಅಂಶಗಳು ಈ ಒಂದು ಸಮಾಜದ ಕಟ್ಟ ಕಡೆ ಮನುಷ್ಯನಿಗೆ ತಲುಪಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಇಂತಹ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಆ ಸಂವಿಧಾನದ ಹಕ್ಕನ್ನ ನಾವೆಲ್ಲರೂ ಕೂಡಿ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಅದರಂತೆ ನಾವೆಲ್ಲರೂ ಕೂಡಿ ಈ ಒಂದು ಬಾಬಾ ಸಾಹೇಬ್ ಅವರ ಎಲ್ಲ ಅನುಕರಣೆಗಳನ್ನ, ಆದರ್ಶಗಳನ್ನ ಪಾಲನೆ ಮಾಡ್ತೇವೆ ಮತ್ತು ಅವರ ಆಶಯದಂತೆ ಆ ಸಂವಿಧಾನದಲ್ಲಿರುವಂತಹ ಎಲ್ಲ ಹಕ್ಕುಗಳನ್ನ ಆ ಸಮಾಜದ ಕಟ್ಟ ಕಡೆ ಮನುಷ್ಯನಿಗೆ ತಲುಪಿಸುವಂತ ಸಂದೇಶವನ್ನು ಈ ಸಂದರ್ಭದಲ್ಲಿ ನೀಡಬೇಕು.
ಅಂದು ಬಾಬಾ ಸಾಹೇಬರು ಹುಟ್ಟಿದ ಈ ದಿವಸ ಇದು ನಮ್ಮ ರಾಷ್ಟ್ರಕ್ಕೆ ಮತ್ತು ಜಗತ್ತಿಗೆ ಒಂದು ಬೆಳಕನ್ನು ದೇವರು ಕೊಟ್ಟಾನಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಭಾರತ ಏನಾಗತ್ತಿತ್ತಂದ್ರೆ ಜಾತಿ ಆಧಾರದ ಮೇಲೆ ಭಾಳ ಒಂದು ತೊಡರಿನಿಂದ ಕೂಡಿತ್ತು. ಈ ತೊಡರಿನಿಂದ ಕೂಡಿದಾಗ ಬುದ್ಧ ಮೊದಲಿಗೆ ಬಂದಂಥ ಬುದ್ಧ, ನಂತರ ಬಂದಂಥ ಬಸವಣ್ಣನವರು ತಮ್ಮ ಕ್ರಾಂತಿಕಾರ್ಯವನ್ನು ಮಾಡಿದರು. ಅದು ಅದರ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದವರು ಯಾರಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವಾಗಿ ಪರವಾಗಿ ನಡೀತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನನಗೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಈ ಮಾರ್ಗದರ್ಶನ ಮಾಡಬೇಕು. ಅವರ ಎಲ್ಲ ನನಗೆ ಆಶೀರ್ವಾದ ನಮ್ಮೆಲ್ಲರಿಗೂ ಸದಾ ಇರಲಿ. ಅವರನ್ನು ನಾನು ತುಂಬ ಹೃದಯದಿಂದ ನನ್ನ ಮನಪೂರ್ವಕವಾಗಿ ಅವ್ರನ್ನ ನೆನೆಸ್ತೇನೆ. ಇವತ್ತು ನನಗೆ ದೊಡ್ಡ ಹಬ್ಬ. ಅವರು ಜೀವಂತಿದ್ರಿಂದ ನಾನು ಭಾಳ ಖುಷಿ ಪಡ್ತಿದ್ದೆ, ಆದರೆ ಇವತ್ತಿಲ್ಲ. ಇವತ್ತು ಅರುಣಾಯ ಒಳಗೆ ನಾವು ನಡೀತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಜೈ ಹಿಂದ್ ಜೈ ಭೀಮ್ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಈ ಭಾರತ ದೇಶ ಒಂದಾಗಿ ಇರಬೇಕು, ಒಡಿಬಾರ್ದು ಅನ್ನುವಂಥ ಮಾತನ್ನು ಹೇಳಿದರು. ಆದ್ರೆ ನೆಹರು ಅವರು ಈ ದೇಶವನ್ನು ಒಡೆಯೋದು ಬಾಬಾ ಸಾಹೇಬ್ ಎಷ್ಟೇ ಹೇಳಿದರೂ ಕೇಳಿಲ್ಲ. ಆದ್ರೆ ಅವರು ಎಷ್ಟೇ ಹೇಳಿದ್ರು ಕೇಳಿಲ್ಲ. ಭಾರತ ಪಾಕಿಸ್ತಾನನ ಒಡಿಲಿಕ್ಕೆ ಕಾರಣಕ್ಕೆ ಇದಕ್ಕೆ ವಿರೋಧ ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ ಒಡೆಯೋದಕ್ಕೆ.
ಯಾವಾಗ ದೇಶ ಒಡೆಯುವುದ ಖರೆ ಆತಂದ್ರೆ ನಮ್ಮಲ್ಲಿರುವಂಥ ಇದೊಂದು ಹಿಂದೂ ರಾಷ್ಟ್ರ ಘೋಷಣೆ ಮಾಡ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾಕ್ಯ ಆಗಿತ್ತು. ಬಟ್ ಅದನ್ನು ಸುದಕ್ಕೆ ನೆಹರು ಅವರು ಅವ್ರನ್ನ ತಿರಸ್ಕಾರ ಮಾಡಿದರು. ಆ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರನ್ನು, ಅವರ ಇಡೀ ಸಮುದಾಯವನ್ನು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ 70 ವರ್ಷಗಳ ಕಾಲ ಇದೇ ರೀತಿ ಬಳಕೆ ಮಾಡ್ಕೊತ ಬಂದರು. ಅವ್ರಿಗೆ ದಾರಿ ತಪ್ಪಿಸುವಂಥದ್ದು ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡಿದೆ. ಆದರೆ ಇವತ್ತು ಅವರೆಲ್ಲರಿಗೂ ಸಮುದಾಯದವರಿಗೆ ಕಾಂಗ್ರೆಸ್ನವರು ಏನು ಮಾಡಿದಾರ, ಹೆಂಗೆ ಬಳಕೆ ಮಾಡ್ಕೊಳ್ಳೋದು ಜ್ಞಾನೋದಯ ಅವ್ರಿಗೆ ಆಗಿದೆ. ಈಗ ಅವರೆಲ್ಲರೂ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ರಾಷ್ಟ್ರವನ್ನು ಕಟ್ಟುವ ಕೆಲಸದಲ್ಲಿ ಎಲ್ಲ ನಮ್ಮ ದಲಿತ ಸಮುದಾಯ ನಮ್ಮ ಜೊತೆಗೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಈ ಸಮುದಾಯಕ್ಕೆ ಗೌರವ ತರುವಂಗ ಒಂದು ಒಳ್ಳೆಯ ಕೆಲಸಗಳು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾಡ್ತಾರೆ. ಈ ಇಡೀ ದೇಶವನ್ನು ಮುನ್ನಡೆಯುವಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿ ಎಲ್ಲ ಸಮುದಾಯದವರು ನಾವೆಲ್ಲರೂ ಸೇರಿ ಇದು ಸೇವಾಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯ ಕೋರ್ತಾ ನನಗೆ ಮಾತು.
ಈಗ ತಾನೇ ಸಾಕಷ್ಟು ವಿಷಯಗಳನ್ನು ನಮ್ಮ ಸಹೋದರರೆಲ್ಲರೂ ಹೇಳಿದ್ರು. ಈಗ ಮೊದಲನೇದಾಗಿ ಅಸ್ಪೃಶ್ಯರು ಯಾವ ರೀತಿ ಒಂದು ನೀರನ್ನು ಮುಟ್ಟಬಾರ್ದು, ಆ ರೀತಿ ಒಮ್ಮೆ ಅವರು ಬಾಯಾರಿಕೆ ಆದಾಗ ಶಾಲೆಯಿಂದ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಬಾವಿಗೆ ಹೋಗ್ಬಿಟ್ಟು ಅವರು ನೀರನ್ನು ಕುಡಿತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂತಹ ಜನಗಳು ಏನು ಮಾಡ್ತಾರೆ, ಅವರಿಗೆ ಒಂದು ಸ್ವಲ್ಪ ಒಯ್ಯೋದು, ಬಹಿಷ್ಕಾರ ಹಾಕೋದು, ಈ ಒಂದು ಘಟನೆ ನಡೀತದೆ. ಇದನ್ನೇ ಮನದಲ್ಲೇ ಇಟ್ಕೊಂಡ್ಬಿಟ್ಟು, ಇದನ್ನೇ ಒಂದು ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹದ್ ಎನ್ನುವಂತಹ ಒಂದು ಸತ್ಯಾಗ್ರಹವನ್ನು ಮಾಡ್ತಾರೆ. ಈ ಸತ್ಯಾಗ್ರಹದಿಂದ ಎಲ್ಲರೂ ಅವತ್ತಿಂದ ಕುಡಿಯುವ ನೀರಿನ ಒಂದು ಪ್ರಯೋಜನವನ್ನು ಪಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ದೇವಸ್ಥಾನಗಳ ಪ್ರವೇಶವನ್ನು ಕೂಡ ಅಸ್ಪೃಶ್ಯರಿಗೆ, ದಲಿತರಿಗೆ ನಿಷೇಧವನ್ನು ಮಾಡಿರ್ತಾರೆ. ಇದಕ್ಕೂ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟವನ್ನು ಮಾಡ್ತಾರೆ. ಕಾಳರಾತ್ರಿ ಅನ್ನುವಂತಹ ಒಂದು ಹೋರಾಟವನ್ನು, ಸತ್ಯಾಗ್ರಹವನ್ನು ಮಾಡಿದಾಗ ಅವ್ರಿಗೆ ಆ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ಕೆಲವು ಜನ ಕಲ್ಲಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಂಬಲಿತರು ಏನಿದಾರಲ್ಲ, ಅವರು ಅವರಿಗೆ ಕೊಡೆಯಾಕಾರವಾಗಿ, ಛತ್ರಿಯಾಕಾರವಾಗಿ ರಕ್ಷಣೆಯನ್ನ ಮಾಡ್ತಾರೆ. ಅಂದ್ರೆ ಅವರಿಗೆ ಕಲ್ಲಿನ ಹೊಡೆತ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಕೊಡೆಯಾಕಾರವಾಗಿ ಏನ್ ಮಾಡ್ತಾರೆ, ಅವ್ರನ್ನ ರಕ್ಷಣೆ ಮಾಡ್ತಾರೆ. ಇನ್ನು ಅವರ ಬೆಂಬಲಿಗರು ಏನಾಗ್ತಾರೆ ಅಂದ್ರೆ ಕಲ್ಲಿನಿಂದ ಕೆಲವೊಂದು ಹೊಡೆತಗಳನ್ನ ತಿಂದು ಗಾಯಗೊಳಿಸುವಂಥವ್ರು ಆಗ್ತಾರೆ. ಈ ಒಂದು ಸತ್ಯಾಗ್ರಹ ಮಾಡಿದ್ರ ಪರಿಣಾಮವಾಗಿ ಅವತ್ತಿಂದ ಎಲ್ಲ ದಲಿತರು ಕೂಡ ನಾವು ಏನು ದೇವಸ್ಥಾನವನ್ನು ಒಂದು ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅಸ್ಪೃಶ್ಯರಿಗೆ ಸಾಕಷ್ಟು ಒಂದು ಸೌಲಭ್ಯಗಳನ್ನ ನಾವಿವತ್ತು ಮಾಡ್ತಾ ಇದ್ದೀವಿ, ಏನೋ ಒಂದು ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ ಅಂದರೆ ಅವ್ರಿಗೆ ಸಾಕಷ್ಟು ಸೌಲಭ್ಯಗಳನ್ನ ಒದಗಿಸ್ಕೊಟ್ಟರು ಅಂತಂದರೆ ನಮ್ಮ ಬಾಬಾ ಸಾಹೇಬರ ಅಂಬೇಡ್ಕರ್. ಛಲ ನಂತರ ಹಠ ನಂತರ ಸಾಧನೆ, ಛಲ ಹಠ ಸಾಧನೆಗೆ ಮತ್ತೊಂದು ಹೆಸರೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರ ಒಂದು ಛಲ ಹಠ ಸಾಧನೆಯನ್ನ ನಾವೆಲ್ಲರೂ ಮೈಗೂಡಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮವನ್ನು ಹೇಳ್ತಿದ್ದೀನಿ. ಧನ್ಯವಾದ.
Dharwadkar Lawn Function Hall.
Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.